ಪಾರಿಜಾತ ಪಾರಿಜಾತ ಹೂವು ಸುಗಂಧಭರಿತವಾದದ್ದು. ಆದರೆ ಮೊದಲು ಈ ಹೂವು ಭೂಮಿ ಮೇಲೆ ಇರಲಿಲ್ಲ. ಅದು ಕೇವಲ ಸ್ವರ್ಗದಲ್ಲಿ ಇಂದ್ರನ ತೋಟದಲ್ಲಿ ಮಾತ್ರ ಬೆಳೀತಾ ಇತ್ತು. ಒಮ್ಮೆ ಶ್ರೀಕೃಷ್ಣ ತನ್ನ ಮಡದಿಯಾದ ಸತ್ಯಭಾಮೆಯ ಜೊತೆ ಆಕಾಶ ಮಾರ್ಗದಲ್ಲಿ ವಿಹರಿಸ್ತಾ ಇದ್ದಾಗ ಸತ್ಯಭಾಮೆಗೆ ಇಂದ್ರನ ತೋಟದಲ್ಲಿ ಬೆಳೆದ ಪಾರಿಜಾತ ಹೂವಿನ ಪರಿಮಳ ಬರುತ್ತೆ. ಇದಕ್ಕೆ ಮನಸೋತ ಭಾಮೆ ಅದೇನೆಂದು ಕೃಷ್ಣನ ಬಳಿ ಕೇಳ್ತಾಳೆ. ಆಗ ಶ್ರೀಕೃಷ್ಣ ಅದು ಪಾರಿಜಾತ ಪುಷ್ಪವೆಂದು ಇಂದ್ರನ ತೋಟದಲ್ಲಿ ಬೆಳೆದಿದೆ ಎಂದು ತಿಳಿಸ್ತಾರೆ. ಆಗ ಭಾಮೆ ಆ ಗಿಡವನ್ನು ತಮ್ಮ ತೋಟದಲ್ಲೂ ಬೆಳೆಸುವ ಇಚ್ಛೆಯನ್ನು ವ್ಯಕ್ತಪಡಿಸ್ತಾಳೆ. ಕೃಷ್ಣ ತನ್ನ ಮೋಹದ ಮಡದಿಯ ಆಸೆಗೆ ಇಲ್ಲವೆನ್ನಲಾಗದೆ ಇಂದ್ರನ ಬಳಿ ಆ ಬಗ್ಗೆ ಕೇಳಿದಾಗ ಇಂದ್ರ ಅದು ತನ್ನ ತೋಟದಲ್ಲಿ ಮಾತ್ರ ಇರುವುದೆಂದು, ತಾನು ಗಿಡ ಕೊಡುವುದಿಲ್ಲವೆಂದು ದರ್ಪದಿಂದ ನಿರಾಕರಿಸ್ತಾನೆ. ಆಗ ಸಿಟ್ಟಿಗೆದ್ದ ಕೃಷ್ಣ ಇಂದ್ರನ ಜೊತೆ ಯುದ್ಧ ಮಾಡಿ ಆತನನ್ನು ಸೋಲಿಸಿ ಪಾರಿಜಾತ ಗಿಡವನ್ನು ತನ್ನೊಂದಿಗೆ ಭೂಮಿಗೆ ತರ್ತಾನೆ. ಆ ಪಾರಿಜಾತ ಹೂವು ರಾತ್ರಿ ಸಮಯದಲ್ಲಿ ಅರಳಿ ಸೂರ್ಯೋದಯ ಆಗ್ತಾ ಇದ್ದಂತೆ ಉದುರಿ ಕೆಳಗೆ ಬೀಳುತ್ತೆ. ಆ ಉದುರಿದ ಹೂವನ್ನು ಬೆಳಗ್ಗೆ ತೋಟಕ್ಕೆ ಹೋದ ಬಾಲಿಕೆಯರು ತೆಗೆದುಕೊಂಡು ಬಂದು ಸುವಾಸನೆ ಭರಿತವಾದ ಮಾಲೆಯನ್ನು ಕಟ್ತಾರೆ ಮತ್ತು ಈ ಹೂವು ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು. ಇನ್ನು ಮುಂದುವರಿದು ಹೇಳಬೇಕೆಂದರೆ, ತಾನೇ ಸೌಂದರ್ಯವತಿ ಎಂದು ಜಂಬವಿದ್ದ ಸತ್ಯಭಾಮೆ ತನ್ನ ಮನೆಯ ತೋಟದಲ್ಲೇ ಪಾರಿಜಾತ ಗಿಡ ಎಂದು ದರ್ಪದಿಂದ ಇರ್ತಾಳೆ. ಆದರೆ ಸತ್ಯಭಾಮೆಯ ಮನೆಯ ಅಂಗಳದಲ್ಲಿ ಇದ್ದಂತಹ ಪಾರಿಜಾತ ಹೂವಿನ ವೃಕ್ಷದಿಂದ ಬಿದ್ದಂತಹ ಪುಷ್ಪಗಳು ರುಕ್ಮಿಣಿಯ ಮನೆಯ ಅಂಗಳದಲ್ಲಿ ಬೀಳ್ತಾ ಇದ್ದವು. ಇದರಿಂದ ಸತ್ಯಭಾಮೆಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಇದು ಪುರಾಣದಲ್ಲಿ ಪಾರಿಜಾತ ವೃಕ್ಷದ ಬಗ್ಗೆ ಇರುವಂತಹ ಚಿಕ್ಕದಾದ ಕತೆ. ಪಾರಿಜಾತ ಹೂವಿನ ಉಪಯೋಗಗಳೇನು? ದಿನನಿತ್ಯದಲ್ಲಿ ನಾವು ಈ ಪಾರಿಜಾತ ಹೂವಿನ ಬಳಕೆಯನ್ನು ಹೇಗೆ ಮಾಡಬೇಕು? ಯಾವೆಲ್ಲ ಸಮಸ್ಯೆಗಳನ್ನು ಈ ಹೂವು ನಿವಾರಣೆ ಮಾಡುತ್ತೆ ಅನ್ನೋದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹರಳಿದಾಗ ಹೆಚ್ಚು ಕಡಿಮೆ ಸೂಜಿ ಮಲ್ಲಿಗೆಯನ್ನೇ ಹೋಲುವ ಪಾರಿಜಾತ ಅಥವಾ ಹರ್ಸಿಂಗರ್ ಎಂಬ ಹೂವನ್ನು ರಾತ್ರಿ ಮಲ್ಲಿಗೆ ಅಂತಾನೆ ಕರೀತಾರೆ. ಸಾಮಾನ್ಯವಾಗಿ ಈ ಹೂವು ನಮ್ಮ ದೇಶದ ಎಲ್ಲ ಭಾಗಗಳಲ್ಲಿ ದೇವರ ಪೂಜೆಗೆ ಬಳಸಲ್ಪಡುತ್ತೆ. ಆದರೆ ಈ ಹೂವು ನೋಡಲಿಕ್ಕೆ ಎಷ್ಟು ಚಂದವೋ ಅಷ್ಟೇ ಆರೋಗ್ಯಕರವೂ ಹೌದು ಎಂದು ನಿಮಗೆ ಗೊತ್ತಾ? ಅಷ್ಟೇ ಅಲ್ಲ, ಈ ಹೂವಿನ ಗಿಡದ ಇತರ ಭಾಗಗಳಾದ ಎಲೆಗಳು, ಚಕ್ಕೆ, ಬೇರುಗಳಿಗೂ ಕೂಡ ಔಷಧೀಯ ಗುಣಗಳನ್ನು ಇರುವುದನ್ನು ಕಾಣಬಹುದು. ಪಾರಿಜಾತ ಹೂವಿನ ಔಷಧೀಯ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಶೇಷವಾಗಿ ಎಲೆಗಳಲ್ಲಿ ಕಣ್ಣುಗಳಲ್ಲಿ ತೊಂದರೆಗಳಿಗೆ ಶಮನ ನೀಡುವಂತಹ ಔಷಧೀಯ ಗುಣವಿದೆ. ಅಲ್ಲದೆ ಹಸಿವನ್ನು ಹೆಚ್ಚಿಸುವ ಗುಣವೂ ಇದೆ. ಸ್ನೇಹಿತರೆ, ಹಿಂದೂ ಧರ್ಮ ಗ್ರಂಥಗಳಲ್ಲಿ ಪವಿತ್ರ ಮತ್ತು ವಿಶೇಷ ಮರವೆಂದೇ ಪರಿಗಣಿಸಲಾಗಿದೆ ಪಾರಿಜಾತ ವೃಕ್ಷವನ್ನು. ಈ ನಿರ್ದಿಷ್ಟ ಸಸ್ಯದ ಬಗ್ಗೆ ಅನೇಕ ನಂಬಿಕೆಗಳು ಮತ್ತು ಕಥೆಗಳಿವೆ. ಕೆಲವಂತೂ ಆಯುರ್ವೇದದ ಗಿಡಮೂಲಿಕೆಗಳು ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಲಭ್ಯವಿರುವ ಏಕೈಕ ಪರಿಹಾರಗಳಾಗಿದ್ದ ಯುಗಕ್ಕೂ ಹಿಂದಿನ ಕಾಲದ್ದಾಗಿದ್ದ ಕಾರಣ ಪಾರಿಜಾತಕ್ಕೆ ಐತಿಹಾಸಿಕ ಮಹತ್ವವೂ ಇದೆ. ಈ ಅದ್ಭುತ ಸಸ್ಯ ವಿವಿಧ ಪ್ರಯೋಜನಗಳನ್ನು ಹೊಂದಿದ್ದು ಇದನ್ನು ವಿವಿಧ ಕಾಯಿಲೆಗಳನ್ನು ಗುಣಪಡಿಸಲು ವ್ಯಾಪಕವಾಗಿ ಬಳಸ್ತಾರೆ. ಅವುಗಳಲ್ಲಿ ಪ್ರಮುಖವಾದವನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಅಸ್ತಮಾ. ಸ್ನೇಹಿತರೆ, ಇತ್ತೀಚೆಗೆ ಈ ಅಸ್ತಮಾ ಕಾಯಿಲೆ ಸರ್ವೇ ಸಾಮಾನ್ಯವಾಗಿದೆ. ಪಾರಿಜಾತದ ಎಲೆಗಳು ಅಲರ್ಜಿ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿದೆ. ಇದನ್ನು ಬಿ ಸಿಟೋಸ್ಟೆರಾಲ್ ಅಂದರೆ ರಾಸಾಯನಿಕ ಸಂಯುಕ್ತದೊಂದಿಗೆ ಶಕ್ತಗೊಂಡಿರೋದು. ಅಲ್ಲದೆ ಅದರ ಎಲೆಗಳಿಂದ ತೆಗೆದ ಸಾರಗಳು ನೈಟ್ರಿಕ್ ಆಕ್ಸೈಡ್ ಉತ್ಪಾದನೆಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಮೂಗಿನ ನಾಳವನ್ನು ನಿರಾಳಗೊಳಿಸಲು ಸಹಾಯ ಮಾಡುತ್ತೆ. ವಾಸ್ತವದಲ್ಲಿ ಅಸ್ತಮಾ ರೋಗಿಗಳ ಮೂಗಿನ ಕೊಳವೆಗಳು ಊದಿಕೊಂಡಿದ್ದು ಅದರ ಸುತ್ತಲಿನ ಸ್ನಾಯುಗಳು ಗಟ್ಟಿಯಾಗುತ್ತೆ. ಇದು ಉಸಿರಾಟವನ್ನು ಕಷ್ಟಕರವಾಗಿಸುತ್ತೆ. ಪುಡಿ ಒಣಗಿದ ನಂತರ ಬೇಕಿಂಗ್ ಹೂವುಗಳನ್ನು ಬಳಸಬಹುದು. ಈ ಗಿಡದ ಎಲೆಗಳನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿದ ಬಳಿಕ ಕುದಿಸಿ ಸೋಸಿ ಕುಡಿಯುವ ಮೂಲಕ ಅಸ್ತಮಾ ರೋಗಕ್ಕೆ ಉತ್ತಮ ಶಮನ ದೊರಕುತ್ತೆ. ಕೀಲು ನೋವು ಅಥವಾ ಸಂಧಿವಾತ ಇದ್ದರೆ ದೇಹದ ಯಾವುದೇ ಭಾಗದ ಮೂಳೆಗಳ ನಡುವಣ ಸಂದುಗಳು ಹಿಗ್ಗುವುದು, ಸೆಳೆತ, ನೋವು ಇತ್ಯಾದಿ ಸಂಧಿವಾತಕ್ಕೆ ಸಾಮಾನ್ಯ ಮನೆಮದ್ದುಗಳೊಂದಿಗೆ ಚಿಕಿತ್ಸೆ ನೀಡಬಹುದು. ಆದರೂ ಸಮಸ್ಯೆ ದೀರ್ಘಕಾಲದವರೆಗೆ ಮುಂದುವರಿದರೆ ಅದನ್ನು ನಿಭಾಯಿಸುವ ಏಕೈಕ ಆಯ್ಕೆ ಕೀಲುಗಳನ್ನು ಬದಲಾಯಿಸುವ ಶಸ್ತ್ರಚಿಕಿತ್ಸೆ. ಆದರೆ ಪಾರಿಜಾತ ಸಸ್ಯ ಸಂಧಿವಾತಕ್ಕೆ ಅದ್ಭುತವಾದ ಪರಿಹಾರವನ್ನು ನೀಡುತ್ತೆ. ಈ ರಾತ್ರಿ ಮಲ್ಲಿಗೆಯ 6ರಿಂದ 7 ಎಲೆಗಳನ್ನು ಚೆನ್ನಾಗಿ ಅರೆದು ನೀರಿನಲ್ಲಿ ಬೆರೆಸಿ ಕುಡಿಯಿರಿ. ಈ ನೀರಿನ ಪ್ರಮಾಣ ಅರ್ಧಕ್ಕೆ ಇಳಿದ ಬಳಿಕ ಕುದಿಸಿ ಆರಿಸಿ ನಂತರ ಕುಡಿಯಲು ಬಿಡಿ. ಉಗುರು ಬೆಚ್ಚಗಾಗಿರುವ ಈ ರಸವನ್ನು ಬೆಳಗ್ಗಿನ ಸಮಯದಲ್ಲಿ ಪ್ರತಿನಿತ್ಯ ಪ್ರಥಮ ಆಹಾರವಾಗಿ ಸೇವಿಸಿ. ನಿಯಮಿತವಾಗಿ ಈ ರಸವನ್ನು ಸೇವಿಸುತ್ತಾ ಬಂದಾಗ ಮೂಳೆ ಸಂಧಿಗಳ ತೊಂದರೆಗಳು ನಿಧಾನವಾಗಿ ಕಡಿಮೆಯಾಗುತ್ತೆ. ಇನ್ನು ರಾತ್ರಿ ಮಲ್ಲಿಗೆ ನಮ್ಮ ದೇಹದಲ್ಲಿ ಕಫ ನಿವಾರಕವಾಗಿ ಕೆಲಸ ಮಾಡುತ್ತೆ. ಗಂಟಲಿನಿಂದ ಕಫವನ್ನು ಸಡಿಲಿಸಿ ತೆಗೆದುಹಾಕುತ್ತೆ. ಕೆಮ್ಮನ್ನು ಗುಣಪಡಿಸಲು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದ್ದು ಕೆಮ್ಮು, ಶೀತವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ನಿವಾರಿಸುತ್ತೆ. ವಿಶೇಷವಾಗಿ ಕಾಲೋಚಿತ ಬದಲಾವಣೆಯ ಸಮಯದಲ್ಲಿ, ಅಂದರೆ ಮಳೆಗಾಲ, ಚಳಿಗಾಲ ಇಂತಹ ಸಮಯದಲ್ಲಿ ಶೀತ ಕಫದ ಮುನ್ನೆಚ್ಚರಿಕೆಗಳನ್ನು ಹೊಂದುವಲ್ಲಿ ಈ ಪಾರಿಜಾತ ವೃಕ್ಷ ನಮಗೆ ಸಹಾಯವನ್ನು ಮಾಡುತ್ತೆ. ನೀವು ಕೆಮ್ಮು ನಿವಾರಣೆಯನ್ನು ಹುಡುಕ್ತಾ ಇದ್ದರೆ ರಾತ್ರಿ ಮಲ್ಲಿಗೆಯ ಕೆಲವು ಎಲೆಗಳನ್ನು ತೆಗೆದುಕೊಂಡು ನುಣ್ಣಗೆ ಅರೆದು ಹಿಂಡಿ ಅದರ ರಸವನ್ನು ಸಂಗ್ರಹಿಸಿ ನೀರಿನಲ್ಲಿ ಬೆರೆಸಿ ಕುಡಿಯಿರಿ. ಇದರ ರುಚಿ ಹಿಡಿಸದೇ ಇದ್ದರೆ ಕೊಂಚ ಜೇನುತುಪ್ಪವನ್ನು ಸೇರಿಸಬಹುದು. ಆಯುರ್ವೇದ ಅಂದ ಮೇಲೆ ಎಲ್ಲ ರುಚಿಯಾಗಿರೋದಿಲ್ಲ. ಔಷಧೀಯ ಗುಣಗಳನ್ನು ಹೊಂದಿರುವ ಯಾವುದೇ ಒಂದು ವಸ್ತು ಆಗಿರಬಹುದು, ಕಹಿಯಾಗೇ ಇರುತ್ತೆ. ಆದರೆ ಅದರಿಂದ ಸಿಗುವಂತಹ ಫಲಿತಾಂಶ ಮಾತ್ರ ಸಿಹಿ. ಅಲ್ಲದೆ ಇದರ ಬೇರು ಮತ್ತು ಎಲೆಗಳು ಜ್ವರ ನಿವಾರಕ ಗುಣಗಳನ್ನು ಹೊಂದಿವೆ. ಆದ್ದರಿಂದ ಜ್ವರದಿಂದ ಪರಿಹಾರ ಪಡೆಯಲು ಸಹಾಯ ಮಾಡುತ್ತೆ. ಈ ರಸ ಇನ್ನಷ್ಟು ಸ್ವಾದಭರಿತ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಲು ಕೊಂಚ ಹಸಿ ಶುಂಠಿಯನ್ನು ಕೂಡ ಸೇರಿಸ್ಕೊಳ್ಬಹುದು.
ಈ ಸಸ್ಯಕ್ಕೂ ಚರ್ಮಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ನೀವೇನಾದರೂ ಭಾವಿಸಿದ್ರೆ ತಪ್ಪು. ಈ ಔಷಧೀಯ ಸಸ್ಯ ಗಾಯಗಳು ಮತ್ತು ಚರ್ಮದಲ್ಲಿ ಎದ್ದಿರುವ ಉರಿಗುಳ್ಳೆಗಳನ್ನು ಗುಣಪಡಿಸುತ್ತೆ. ಈ ರಾತ್ರಿ ಮಲ್ಲಿಗೆಯಲ್ಲಿರುವ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ಔಷಧಿ ಅಂಗಡಿಗಳಲ್ಲಿ ನಾವು ಸಾಮಾನ್ಯವಾಗಿ ಕೊಳ್ಳುವ ಇತರ ನಂಜು ನಿರೋಧಕ ಔಷಧಂತೆಯೇ ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತೆ. ರಾತ್ರಿ ಮಲ್ಲಿಗೆಯ ಸಾರವು ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತೆ. ಇದನ್ನು ನಿಯಮಿತವಾಗಿ ಗಾಯಕ್ಕೆ ಲೇಪನ ರೂಪದಲ್ಲಿ ಹಚ್ಚಬೇಕು. ಇದಕ್ಕಾಗಿ ಈಗ ತಾನೇ ಕಿತ್ತ ಕೆಲವು ಎಲೆಗಳನ್ನು ಚೆನ್ನಾಗಿ ತೊಳೆದು ನುಣ್ಣಗೆ ಹರಿದು ಗಾಯದ ಮೇಲೆ ತೆಳುವಾಗಿ ಲೇಪಿಸಿ ಒಣಗಲು ಬಿಡಿ. ಅದೇ ರೀತಿ ಪಾರಿಜಾತ ಗಿಡದ ಎಲೆಗಳನ್ನು ಚರ್ಮದ ಮೇಲೆ ನಯವಾಗಿ ಉಜ್ಜುವ ಮೂಲಕವೂ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಬಹುದು. ಪಾರಿಜಾತದ ಎಲೆಗಳಿಂದ ತಯಾರಿಸಿದ ಗಿಡಮೂಲಿಕೆಯ ಎಣ್ಣೆಯನ್ನು ಚರ್ಮದ ಕಾಯಿಲೆಗಳನ್ನು ಗುಣಪಡಿಸಲು ವ್ಯಾಪಕವಾಗಿ ಬಳಸಲಾಗ್ತಾ ಇದೆ. ಈ ಸಸ್ಯದ ಎಲೆಗಳಿಂದ ಟೀ ಕೂಡ ತಯಾರಿಸ್ತಾರೆ. ಇದಕ್ಕಾಗಿ 2 ತುಳಸಿ ಎಲೆ, 2 ಪಾರಿಜಾತದ ಎಲೆ, ಒಂದು ಹೂವನ್ನು ಒಂದು ಲೋಟ ನೀರಿಗೆ ಹಾಕಿ ಕುದಿಸಿ. ಕುದಿಯಲು ಪ್ರಾರಂಭವಾದ ಬಳಿಕ ಸೋಸಿ ಇನ್ನೊಂದು ಲೋಟದಲ್ಲಿ ನೀರನ್ನು ತಣಿಯಲು ಬಿಡಿ. ಉಗುರು ಬೆಚ್ಚನೆ ಇರುವಷ್ಟು ತಣಿದ ಬಳಿಕ ಕುಡಿಯಿರಿ. ಆದರೆ ಇದರ ರುಚಿ ಅಷ್ಟಾಗಿ ಇಳಿಸದ ಕಾರಣ ಕೊಂಚ ಜೇನುತುಪ್ಪ ಅಥವಾ ಕಲ್ಲು ಸಕ್ಕರೆಯನ್ನು ಬೆರೆಸಿ ಕುಡಿಯಬಹುದು. ಈ ಟೀಯನ್ನು ಕೇವಲ ಹೂವು ಎಲೆಗಳಿಂದ ಮಾತ್ರವಲ್ಲದೆ ಬೇರು ಮತ್ತು ಬೀಜಗಳಿಂದಲೂ ತಯಾರಿಸ್ತಾರೆ. ಆದರೆ ಇವನ್ನು ಪ್ರತ್ಯೇಕವಾಗಿ ಕೆಲವು ಕಾಯಿಲೆಗಳಿಗೆ ಚಿಕಿತ್ಸೆಯ ರೂಪದಲ್ಲಿ ಆಯುರ್ವೇದ ತಜ್ಞರ ಶಿಫಾರಸಿನ ಮೇರೆಗೆ ಮಾತ್ರ ನಾವು ತೆಗೆದುಕೊಳ್ಳಬಹುದು. ಸ್ವತಃ ಯಾರೂ ತಾವಾಗಿ ವೈದ್ಯವನ್ನು ಮಾಡಿಕೊಳ್ಳಲು ಹೋಗಬೇಡಿ. ಇದು ಪಾರಿಜಾತ ವೃಕ್ಷದ ಅಥವಾ ಪಾರಿಜಾತ ಹೂವು ಮತ್ತು ಎಲೆ ಇದರ ಬಗ್ಗೆ ಇರುವಂತಹ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.